ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಈ ಒಂದು ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಏನು ಕೈಗೊಳ್ತಾ ಇದ್ದಾರೆ, ಅಲ್ಲಿ ಗಣತಿದಾರರು ಕೆಲವೊಂದು ಅಂಶಗಳನ್ನು ಪ್ರಮುಖವಾಗಿ ಗಮನಿಸಬೇಕು. ಸೊ ಈ ಎಲ್ಲ ಅಂಶಗಳನ್ನು ಕಡ್ಡಾಯವಾಗಿ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು. ಮತ್ತು ಹಾಗೆ ಅವುಗಳನ್ನು ಏನು ಕೈಪಿಡಿಯಲ್ಲಿ ಕೊಟ್ಟಿದ್ದಾರೆ ಅದರ ಬಗ್ಗೆ ಒಂದಷ್ಟು ಎಫ್ ಎ ಕ್ಯೂಗೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದ್ರ ಮೂಲಕ ನಿಮ್ಮ ಗಣತಿ ಸುಗಮವಾಗಿ ಸಾಗಬೇಕಂತ ಹೇಳಿದ್ರೆ ಈ ಎಲ್ಲ ಮುಖ್ಯವಾದಂಥ ಅಂಶಗಳನ್ನು ನೀವು ಮನಸ್ಸಿನಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾ, ಪ್ರಶ್ನೆಗಳು ಯಾವುವು ಮತ್ತು ಅಲ್ಲಿ ಯಾವೆಲ್ಲ ಸ್ಪಷ್ಟೀಕರಣ ಸಿಕ್ಕಿದೆ ಅನ್ನೋದನ್ನು ಇಲ್ಲಿ ನಾವು ಹೈಲೈಟ್ ಮಾಡ್ತಾ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪ್ರಶ್ನೆ ಸಂಖ್ಯೆ ಎರಡು ಮತ್ತು ನಲವತ್ತೈದು. ಕರ್ನಾ ಇದು ಕೈಪಿಡಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಈ ಹಿಂದೆ ಮುದ್ರಿತವಾಗಿರ್ತಕ್ಕಂಥ ಅಂಶಗಳು ಒಂದು ಸ್ವಲ್ಪ ಚೇಂಜಸ್ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಆಧಾರ್ ಮಾತ್ರ ಉಪಯೋಗಿಸಲು ಅವಕಾಶವಿರುತ್ತದೆ ಅಂತ ಕೈಪಿಡಿಯಲ್ಲಿದೆ. ಹೊರ ರಾಜ್ಯದ ಆಧಾರ್ ಸಂಖ್ಯೆ ನೋಂದಣಿಯಾಗಿದ್ದು ಕರ್ನಾಟಕದ ರಾಜ್ಯದಲ್ಲಿ ನೆಲೆಸಿರುವಂಥ ಎಲ್ಲ ಜನರ ಸಮೀಕ್ಷೆಯನ್ನು ಮಾಡಬೇಕಾಗಿರುತ್ತದೆ. ಅಂದರೆ ಈಗ ಅವರು ಬೇರೆ ಕಡೆ ಇದ್ರೂ ಕೂಡ ಆ ಆಧಾರನ್ನು ಕೂಡ ನಾವು ಪರಿಗಣನೆ ಮಾಡಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಲವತ್ತಾರರಲ್ಲಿ ಮಾಹಿತಿದಾರರ ಫೋಟೋ ತೆಗೆಯಲು ಒಪ್ಪಿಸುವುದು, ಒಂದು ವೇಳೆ ನಿರಾಕರಿಸಿದಲ್ಲಿ ಕಡ್ಡಾಯಗೊಳಿಸಲಾದಂತಹ B P L Aadhaar card, ಜಾತಿ ಪ್ರಮಾಣ ಪತ್ರ ದಾಖಲೆಗಳನ್ನು ಪಡೆದು ಸಮೀಕ್ಷೆಯನ್ನು ಮುಂದುವರಿಸುವುದು ಅಂತ ಈ ಹಿಂದೆ ಕೊಟ್ಟಿದ್ರು. ಬಟ್ ಈಗ ಫೋಟೋ ಕಂಪಲ್ಸರಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ಕುಟುಂಬದ ಮುಖ್ಯಸ್ಥರ ಗಣತಿ ಸಮಯದಲ್ಲಿ ತನ್ನ ಮೊಬೈಲ್ ನಂಬರನ್ನು ಕೊಡಲಿಕ್ಕೆ ನಿರಾಕರಿಸಿದರೆ ಕೈಪಿಡಿಯಲ್ಲಿ ಏನು ಹೇಳಿದರು ಅಂದರೆ ಎಂಬತ್ತೊಂದು ಪುಟ ಸಂಖ್ಯೆಯಲ್ಲಿ ಒಪ್ಪಿಗೆ ಪತ್ರದ ಮೇಲೆ ಸಹಿ ಪಡೆದು ಸಬ್ಮಿಟ್ ಮಾಡಿ ಅಥವಾ ಅಪ್ಲೋಡ್ ಮಾಡಿ ಅಂತ ಹೇಳಿದರು. ಬಟ್ ಈಗ ಹಂಗೆಲ್ಲ ಇಲ್ಲ, ಕಂಪಲ್ಸರಿ ಅವ್ರ ಮೊಬೈಲ್ ನಂಬರ್ ಇರಬೇಕು ಅಥವಾ ಪರಿಚಯಸ್ಥರ ಮೊಬೈಲ್ ನಂಬರನ್ನು ಕಂಪಲ್ಸರಿ ಕೊಡಲೇಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೆಂಟಕ್ಕೆ ಸಂಬಂಧಪಟ್ಟಂತೆ ಗಣತಿಯ ಸಮಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ನೆಟ್ವರ್ಕ್ ಇರಲಿಲ್ಲ, ಆಫ್ಲೈನಲ್ಲಿ ಮಾಡ್ಬೋದು, ನೆಟ್ವರ್ಕ್ ಬಂದಾಗ ತಾನೇ ಫೆಚ್ ಆಗುತ್ತೆ ಅಂತ ಹೇಳಿ ಮೊದಲು ಹೇಳಿದರು. ಬಟ್ ಈಗ ಆಫ್ಲೈನ್ ಮೋಡ್ನಲ್ಲಿ ಸಮೀಕ್ಷೆಯನ್ನು ಮಾಡಿ ದಾಖಲೀಕರಣ ಮಾಡಲಿಕ್ಕೆ ಅವಕಾಶ ಇಲ್ಲದಿರುವ ಕಾರಣ ಮೊಬೈಲ್ ನೆಟ್ವರ್ಕ್ ಇಲ್ಲದ ಪ್ರದೇಶಗಳಲ್ಲಿ ಶಾಲೆ, ಅಂಗನವಾಡಿ ವಿಶೇಷ ಶಿಬಿರಗಳನ್ನು ಆಯೋಜಿಸಿ ಸಮೀಕ್ಷೆಯನ್ನು ನಡೆಸಲು ಕ್ರಮ ವಹಿಸುವಂತೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ತಿಳಿಸಲಾಗಿದೆ. ಸೊ ಆಫ್ಲೈನ್ ಮೋಡ್ ಇಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಮೊದಲು ಆಫ್ಲೈನಲ್ಲಿ ಮಾಡ್ಬೋದು ಅಂತ ಹೇಳಿದ್ರೆ ಬಟ್ ಈಗಿಲ್ಲ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದರಲ್ಲಿ ಹೆಣ್ಣು ಮಕ್ಕಳು ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದಿದ್ದಲ್ಲಿ ಅವರ ಹೆಸರನ್ನ ಗಂಡನ ಕುಟುಂಬದಲ್ಲಿ ಸೇರಿಸುವುದು ಅಂತ ಇತ್ತು. ಬಟ್ ಪಡಿತರ ಚೀಟಿಯಲ್ಲಿ ಅವರ ಹೆಸರೇನಾದರೂ ಇತ್ತು ಅಂದರೆ ಆ ಒಂದು ಹೆಸರನ್ನ ಆಟೋಮೆಟಿಕ್ ಆಗಿ ತಗೊಳುತ್ತೆ. ಇಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ಪಡಿತರ ಚೀಟಿಯಲ್ಲಿ ಹೆಸರಿಲ್ಲ ಅಂತ ಹೇಳಿದ್ರೆ ಅವ್ರು ಇದ್ದಂಥ ಜಾಗದಲ್ಲಿ, ಈಗ ತಂದೆ ತಾಯಿ ಕುಟುಂಬದಲ್ಲಿ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಬರುತ್ತೆ. ಅಥವಾ ಗಂಡನ ಮನೆಗೆ ಬಂದಿದ್ದಾರೆ, ಹೆಸರು ತೆಗೆಸಿದ್ದಾರೆ ಅಂದಾಗ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿ ನಾವು ಹೊಸದಾಗಿ ಸೇರ್ಪಡೆಯನ್ನು ಮಾಡ್ಬೋದು ಅಂತಕ್ಕಂಥ ಮಾಹಿತಿನ ಹೇಳ್ತಾ ಇದ್ದಾರೆ. ಹಾಗೆಯೇ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಮನೆಗಳ ವಿವರಗಳು ಅಪೂರ್ಣಗೊಂಡಿದ್ದಲ್ಲಿ ಮುಂದಿನ ಕುಟುಂಬಕ್ಕೆ ಹೋಗಬಹುದೇ ಅಂತ ಇದೆ. ಬಟ್ ಇಲ್ಲಿ ಅವಕಾಶ ಇಲ್ಲ ಅಂತ ಇತ್ತು. ಬಟ್ ಈಗ ಗರಿಷ್ಠ ಡ್ರಾಫ್ಟಲ್ಲಿ ಮೂರು ಕುಟುಂಬಗಳನ್ನು ಹಾಕಿ ಆ, ನಂತರ ಮ- ಒಂದು ಮುಂದಿನ ಕುಟುಂಬಕ್ಕೆ ಹೋಗಿ ನಾವು ಮಾಡಿ ನಂತರ ಹಿಂದಿನ ಕುಟುಂಬಕ್ಕೆ ಬರುವಂಥ ಅವಕಾಶ ಇರುತ್ತೆ. ಇಲ್ಲಿ ಎಲ್ಲಿ ಅಂದರೆ, ಫಾರ್ ಎಕ್ಸಾಂಪಲ್ ಯಾರ್ದೋ ಒಬ್ರದ್ದು ವೋಟರ್ I D ಸಿಗಲಿಲ್ಲ ಅಥವಾ ಆಧಾರ್ ಕಾರ್ಡ್ ಸಿಕ್ಕಿಲ್ಲ, ಅದು ಅಪೂರ್ಣ ಆಯಿತು, ಡ್ರಾಫ್ಟಲ್ಲಿ ಸೇವ್ ಮಾಡಿ ನೆಕ್ಸ್ಟ್ ಮುಂದಿನ ಮನೆಗೆ ಹೋಗಿ ಬಂದು ನೆಕ್ಸ್ಟ್ ಒಂದು ಒನ್ ಆರ್ ಟೂ ಡೇಸ್ ಅವರೆಲ್ಲ ಊರಿಗೆ ಹೋಗಿದ್ರು, ಬಂದರು, ಆಗ ಮತ್ತೆ ಅವರ ಒಂದು ಆಧಾರ್ ಕಾರ್ಡನ್ನು ನಾವು ತಗೊಂಡು ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇದೆ. ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಬಟ್ ನಾಲ್ಕು ಕುಟುಂಬಗಳು ಡ್ರಾಫ್ಟಲ್ಲಿ ಇರೋಕ್ಕೆ ಚಾನ್ಸ್ ಇಲ್ಲ. ಆ ಮೂರರಲ್ಲಿ ಒಂದು ಕಡಿಮೆ ಮಾಡಿಕೊಂಡು ನಾವು ಮತ್ತೆ ಮುಂದಿನ ಕುಟುಂಬಕ್ಕೆ ಹೋಗುವಂಥ ಚಾನ್ಸಸ್ ಮಾತ್ರನೇ ಇಲ್ಲಿ ಕೊಟ್ಟಿದ್ದಾರೆ. ಈ ಎಲ್ಲ ಅಂಶಗಳನ್ನು ನೀವು ಪರಿಗಣನೆ ಮಾಡ್ಕೋಬೇಕು. ಇನ್ನು ಕೊನೆಯದಾಗಿ ಆಫ್ಲೈನ್ನಲ್ಲಿ ಪ್ರಶ್ನಾವಳಿಗಳು ಓಪನ್ ಆಗುತ್ತೆ ಅಂತ ಇದೆ. ಬಟ್ ಇಲ್ಲಿ ಆಫ್ಲೈನಲ್ಲಿ ಸರ್ವೆಗೆ ಅವಕಾಶ ಇಲ್ಲ. ಹಾಗೆ ಪ್ರಶ್ನೆ ನಲವತ್ತ್ಮೂರರಲ್ಲಿ ಆಧಾರ್ ಕಾರ್ಡ್ ಇಲ್ಲದೆ ಇರುವಂತಹ ಸದಸ್ಯರು ನೈಜತೆ ಪರಿಶೀಲನೆ ಪಟ್ಟಿಗೆ ಸೇರ್ಪಡೆ ಮಾಡಬಹುದು ಅಂತ ಇದೆ. ಬಟ್ ಇಲ್ಲ, ಕಂಪಲ್ಸರಿ ಆಧಾರ್ ನೋಂದಣಿಯನ್ನು ಮಾಡಬೇಕು. ಆ ಒಂದು ನೋಂದಣಿ ಸಂಖ್ಯೆಯನ್ನು ತಗೊಂಡು ನಾವು ಏನು ಮಾಡ್ಬೋದು ಅಂದರೆ ಎಂಟ್ರಿ ಮಾಡ್ಬೋದು. ಆಧಾರ್ ಕಾರ್ಡ್ ನಂಬರೇ ಬರಬೇಕು ಅಂತ ಏನಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಸಮೀಕ್ಷೆದಾರರಿಗೆ, ಮೇಲ್ವಿಚಾರಕರಿಗೆ ತಿಳಿಸಿ ಈ ಒಂದು ಪತ್ರವನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗವನ್ನು ಆಯೋಗದಿಂದ ಈ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಇದಿಷ್ಟು ಆ, ಗಣತಿದಾರರು ಮತ್ತು ಯಾರು ಮೇಲ್ವಿಚಾರಕರಿದ್ದಾರೆ ಅವರು ಆ, ಗಮನಿಸಿ ಸಮೀಕ್ಷೆಯನ್ನು ಮುಂದುವರಿಸಬಹುದು. ಇದು ಸೋಮವಾರ ಇಪ್ಪತ್ತೆರಡನೇ ತಾರೀಕಿಂದ ಸಮೀಕ್ಷೆ ಪ್ರಾರಂಭವಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಅಂಶಗಳನ್ನು ನೀವು ಗಣನೆಗೆ ತೆಗೆದುಕೊಳ್ಳಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಆ ಒಂದು ಪ್ರಶ್ನೆಗೆ ನನಗೆ ಗೊತ್ತಿರೋಷ್ಟು, ನಾನು ಟ್ರೈನಿಂಗ್ನಲ್ಲಿ ತಿಳ್ಕೊಂಡಿರೋಷ್ಟು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.